ಕೊಮನಾಗ ಹುಟ್ಟ್ಯಾನ.
ಕಂಬನಾಗ
ಕೊಮನಾಗ ಯಾರ ಗಂಡ ಹೆಂಡ್ತಿದ್ರು?
ಏ ಅಲ್ಲಾಗ ಹೋತಾರ್ರಿ.
ಹುಚ್ಚುಗೊಳೆ ಹೇಳಾರ್ದೆ ಹೋದ್ರಿ ಜೀಪ್ ತಗೊಂಡು.
ಹಾ
ಆ ತಲೆಯಾಗ ತೋಳಲ್ಲ, ತಲೆಯಾಗ ತೊಗೊಂಡ್ರೆ ಹುಟ್ಟುದೇನ ನಿಮ್ಮ ಎಲ್ಲಾ ಮೇಳ ಕಾಲಾಗೆ ಹುಟ್ಟಿದ. ಅಲ್ಲಿ ಮ್ಯಾ ಮೊಮ್ಮಗ ತೇಳಿ ಹೆಗಲ ಮೇಲೆ ಕುಣಸ್ಕೊಂಡ್ರೆ ಏನ್ರಿ ಮಾಡೋ ಬಗ್ಗೆ ಅದು ಕಿವಿಯಾಗಿದ್ದು.
ಹೌದು, ಹೊಟ್ಟಿಗೆ ಹೆಲಿಕತ್ತಾರ ಬಂದು ಹೊಟ್ಟಿಗೆ.
ಅವ ಏನತ್ತಾನ, ಕಾಲ ಕಾಲಿಗೆ ಹಾಯಲ್ಲ ಮುತ್ಯಾಗ ಹೊಟ್ಟಿಗೆ ಹಾಯ್ತೀನತ್ತಾನ.
ಹೌದಾ?
ಹಾಡಿ ಹೇಳುವೆ ಸಿದ್ಧರ್ ದರ್ಪ ಸಬ ಕೂಡಿರೆ ಬಾಳ ಇಂಪ ಹಾಡಿ ಹೇಳುವೆ ಸಿದ್ಧರ ದರ್ಪ.
ಹೇಳುವೆ ಸಿದ್ಧರ ದರ್ಪ.
ಹಾಡ್ಲಾಕ ಬಂದಿರಿ ಹೇಳಕ್ಕೆ ಬರುವುದಿಲ್ಲ, ಪ್ರಶ್ನೆ ಮಾಡ್ಕೋರೋ ನೆಂಪ. ಹಾಡ್ಲಾಕ ಬಂದಿರಿ ಹೇಳಕ್ಕೆ ಬರುವುದಿಲ್ಲ, ಪ್ರಶ್ನೆ ಮಾಡ್ಕೋರೋ ನೆಂಪ.
ಹಾಡಿ ಹೇಳುವೆ ಸಿದ್ಧರ ದರ್ಪ. ಸಭೆ ನೀವು ಬಾಳ ಎಂಬ ಹಾಡಿ ಹೇಳುವೆ ಸಿದ್ಧರ ದರ್ಪ. ಹಾಡಕ ಬಂದೇರಿ ಕೇಳಕ್ಕೆ ಬರದಲ್ಲ, ಪ್ರಶ್ನೆ ಮಾಡ್ಕೋರ ನೀವು ನೆಪ. ಹಾಡಕ ಬಂದೇರಿ ಕೇಳಕ್ಕೆ ಬರದಲ್ಲ, ಪ್ರಶ್ನೆ ಮಾಡ್ಕೋರ ನೀವು ನೆಪ.
ಕೇಳಿದ ಪ್ರಶ್ನೆ ಹಾಡ್ಲಕ್ಕ ಬಂದಿರಿ ಹೇಳಕ್ಕೆ ಬರುವುದಿಲ್ಲ, ಜೆಂಡ ಕಟ್ಟಿ ತಂದ್ರು ಜೀಪ. ಕೇಳಿದ ಪ್ರಶ್ನೆಕ ಹೆಂಗಾಗಿ ಕುಂತೀರಿ, ಮಾರಿ ಆಗ್ಯಾದ ನಿಮ್ಮದು ಕೆಂಪ. ಮಾಡ್ಬೇಡ್ರಿ ದರ್ಪ ಹಾಡ್ಬೇಡ್ರಿ ಕೊರಪ, ಮಾಡ್ಬೇಡ್ರಿ ದರ್ಪ ಹಾಡ್ಬೇಡ್ರಿ ಕೊರಪ, ಸರಳ ತಮ್ಮ ಶೇಪ. ಏ ಇದರ ಹಾಡವ ಯಾವನಂತ ತಿಳ್ಕೋರ್ಯೋ ಉಮದಿ ಮಲಕಾರ ಸೀದನ ಕ್ಯಾಂಪ. ಇದರ ಹಾಡವ ಯಾರಂತ ತಿಳ್ಕೋರ ತಮ್ಮ ವೀರ ಮಲಕಾರ ಸಿದನ ಕ್ಯಾಂಪ.
ದರ್ಪ ಹಾಡಿ ಹೇಳುವೆ ಸಿದ್ದಾರ ದರ್ಪ. ಹಾಡಕ ಬಂದೇರಿ ಕೇಳಕ್ಕೆ ಬರದಲ್ಲ ಪ್ರಶ್ನೆ ಮಾಡ್ಕೋರ ನೀವು ನೆಪ. ಹಾಡಕ ಬಂದೇರಿ ಕೇಳಕ್ಕೆ ಬರದಲ್ಲ ಪ್ರಶ್ನೆ ಮಾಡ್ಕೋರ ನೀವು ನೆಪ.
ಏ ಶ್ರಾವಣ ಬಾಳ ಸರಿಯಾಗಿ ನಡೆದಿದ್ದ ತಾಯಿ ತಂದೆ ಸುಖ ರೂಪ. ಶ್ರಾವಣ ಬಾಳಗ ದಶರಥ ರಾಜ ಬಾಣ ಹೊಡೆದ ಮಾಡಿ ತಪ್ಪ. ಏ ಶ್ರಾವಣ ಬಾಳ ತಾಯಿ ತಂದಿ ಗೋಳ, ಶ್ರಾವಣ ಬಾಳ ತಾಯಿ ತಂದಿ ಗೋಳ ಹರಿಲರದಂಗಾಯ್ತು ನೆಂಪ.
ನೆಪ.
ಏ ಸಿಟ್ಟಿನ ಯಾಳ್ಯಾಗ ದಶರಥ ರಾಜಾಗ ಕೊಟ್ಟರ ಉಗ್ರ ಶ್ರಾಪ. ಸಿಟ್ಟಿನ ಯಾಳ್ಯಾಗ ದಶರಥ ರಾಜಾಗ ಕೊಟ್ಟರ ಉಗ್ರ ಶ್ರಾಪ.
ಹಡಿ ಹೇಳುವೆ ಸಿದ್ದಾರ ದರ್ಪ. ಸಬ ನೀವು ಬಳಯೇಪ ಹಡಿ ಹೇಳುವೆ ಸಿದ್ದಾರ ದರ್ಪ. ಹಾಡಕ ಬಂದೇರಿ ಕೇಳಕ್ಕೆ ಬರದಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ. ಹಾಡಕ ಬಂದೇರಿ ಕೇಳಕ್ಕೆ ಬರದಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ.
ಏ ಶ್ರಾವಣ ಬಾಳ ಸರಿಯಾಗಿ ನಡೆದಿದ್ದ ಏ ತಾಯಿ ತಂದೆ ಸುಖ ರೂಪ. ಏ ಶ್ರಾವಣ ಬಾಳಗ ದಶರಥ ರಾಜ ಬಾಣ ಹೊಡೆದ ಮಾಡಿ ತಪ್ಪ. ಏ ಶ್ರಾವಣ ಬಾಳ ತಾಯಿ ತಂದಿ ಘೋಳ, ಶ್ರಾವಣ ಬಾಳ ತಾಯಿ ತಂದಿ ಘೋಳ ಹರಿಲರದಂಗಾಯ್ತು ನೆಂಪ.
ನೆಪ.
ಏ ಸಿಟ್ಟಿನ ಯಾಳ್ಯಾಗ ದಶರಥ ರಾಜಾಗ ಕೊಟ್ಟರ ಉಗ್ರ ಶ್ರಾಪ. ಶೆಟ್ಟಿನ ಯಾಳ್ಯಾಗ ದಶರಥ ರಾಜಾಗ ಕೊಟ್ಟರ ಉಗ್ರ ಶ್ರಾಪ.
ಹೇಳೋದ ಸೇತಾರ ದರ್ಪ ಸಬಗೋಡರ ನೀವು ಬಳಯಂಪ ಹರಿ ಹೇಳೋದ ಸೇತಾರ ದರ್ಪ ಹೊತ್ತಕ ಬಂದೇರ ಕೇಳಕ್ಕೆ ಬರದಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ. ಹೊತ್ತಕ ಬಂದೇರ ಕೇಳಕ್ಕೆ ಬರದಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ.
ಸಿದ್ಧ ಗುರು ಸೇವೆ ಮಾಡ್ತಿದ್ದ ಅರ್ಕೇರಿ ಸಿದ್ದಪ್ಪ. ಸಿದ್ಧಲಿಂಗ ಹೇಳ್ಯಾನ ಗುರುವಿನ ಗುರುವ ಮುನ್ನಟ ಗುಡದಾಗ ನಿಮ್ಮಪ್ಪ. ಮಾಡ್ಯಾನ ಸೇವಾ ಆಗ್ಯನ್ನ ಗೊರುವ, ಮಾಡ್ಯಾನ ಸೇವಾ ಆಗ್ಯನ್ನ ಗೊರುವ, ಮಾದಣ ಮದವಣ್ಣ ಭೇಟಿ ನೆಂಪ.
ನೆಪ.
ಏ ವರ್ಷಿಗೆ ಚಟ್ಟಿ ಭಂಡಾರ ಲೂಟಿ ಭಂಡಾರ ಹಾರ್ಯಾದ ಧೂಪ. ವರ್ಷಿಗೆ ಚಟ್ಟಿ ಭಂಡಾರ ಲೂಟಿ ಭಂಡಾರ ಹಾರ್ಯಾದ ಧೂಪ.
ಹೇಳೋ ಸಿದ್ದಾರ ದರ್ಪ ಕೋಡರೆ ಬಾಲಯಂಪ ಹರಿ ಹೇಳೋ ಸಿದ್ದಾರ ದರ್ಪ ಹದಕ ಬಂದೇರ ಕೇಳಕ್ಕೆ ಬರದಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ. ಹದಕ ಬಂದೇರ ಕೇಳಕ್ಕೆ ಬರದಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ.
ಏ ಲಚ್ಚಣ ಮಠದಾಗ ಉಪದೇಶ ಬೇಡಿದ ಅರ್ಕೇರಿ ಸಿದ್ದಪ್ಪ. ಏ ಸಿದ್ಧಲಿಂಗ ಹೇಳ್ಯಾನ ಗುರುವಿನ ಗುರುವ ಮುನ್ನಟ ಗುಡದಾಗ ನಿಮ್ಮಪ್ಪ. ಮಾಡ್ಯಾನ ಸೇವಾ ಅಯ್ಯನ ಗೊರುವ, ಮಾಡ್ಯಾನ ಸೇವಾ ಅಯ್ಯನ ಗೊರುವ, ಮಾದಣ ಮದವಣ್ಣ ಭೇಟಿ ನೆಂಪ.
ನೆಂಪ.
ಏ ವರ್ಷಿಗೆ ಚಟ್ಟಿ ಭಂಡಾರ ಲೂಟಿ ಭಂಡಾರ ಹಾರ್ಯಾದ ಧೂಪ. ವರ್ಷಿಗೆ ಚಟ್ಟಿ ಭಂಡಾರ ಲೂಟಿ ಭಂಡಾರ ಹಾರ್ಯಾದ ಧೂಪ.
ಹೇಳೋ ಸಿದ್ದಾರ ದರ್ಪ ಸಬಗೋಡರ ಬಾಲಯಂಪ ಹರಿ ಹೇಳೋ ಸಿದ್ದಾರ ದರ್ಪ ಹದಕ ಬಂದೇರ ಕೇಳಕ್ಕೆ ಬರದಿಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ. ಹದಕ ಬಂದೇರ ಕೇಳಕ್ಕೆ ಬರದಿಲ್ಲ ಪ್ರಶ್ನೆ ಮಾಡ್ಕೋರ ನೀವು ನೆಬ್ಬ.
ಇವ ಏನತ್ತಾನ,
ಏನಂತಾರಪ್ಪ?
ಇವನ್ ತಲೆಯಾಗ ಏನ್ ಭರ್ಮಿ ಅದ, ಅದಕ್ಕಲ್ಲೇ ಇದು ಸಾಣದಂದಿದ್ರ
ಹೌದು ಹೌದು, ಏನಂದ್ರಪ್ಪ? ಹೌದು ಹೌದು
ಅಂದ್ರ ಇನ್ನ ಗಡಿಗೆ ಪಕ್ಕ ಸುಟ್ಟಿಲ್ಲ ಇದ್ರದು.
ಹೌದಾ?
ಬೀರದೇವರ ಪರಮಾತ್ಮನ ಕಾರಿಕ ಭಂಡಾರದಿಂದ ಹುಟ್ಟ್ಯಾನ, ಸತಿಪತಿ ಸಂಬಂಧ ಇಲ್ಲದೆ ಹುಟ್ಟದವ ಬೀರದೇವರ ನಾದಂಸದವ.
ಹೌದು ಹೌದ್ರಿಪ್ಪ, ಹೌದು ಹೌದು, ನಾವ್ ಹೇಳಿದ್ವಿ ಮಾತ.
ಇವ ಆತನ ಅಪ್ಪ ಇಲ್ಲಿ ಹೆಂಗ ಹುಟ್ಟದತ್ತಾನ? ನಮ್ಮ ಮಠ ಮನೆಯವ್ರು ಎಲ್ಲಾರೇ ಹೇಳ್ತಾರತ್ತಾರ,
ಹೌದಾ? ಹೌದು
ನಿನ್ನ ಮಠ ಮನಿ ಬಾಯಿಲೇನ ಬೀರ ದೇವ್ರ ಸತಿಪತಿ ಸಂಬಂಧ ಇಲ್ಲದೆ ಹುಟ್ಟ್ಯಾನ, ಪಾಪ ಇಲ್ಲ ಪಿಂಡ ಅಂತ ನಿನ್ನ ಮಠ ಮನೆಯವ್ರು ಹೇಳಿದ್ರ ನೀ ಏನ್ ಮಾಡ್ತಿ?
ಹೌದಾ? ಹಿಂಗ ಬರ್ಬೇಕು.
ನಮ್ಮಲ್ಲಿ ಮಲಕಾರ್ಸಿದ ಹುಟ್ಟ್ಯಾನ, ಅಮಾವಾಸ್ಯದನ ಕಾರಿಕ ಭಂಡಾರದಿಂದ ಮಲಕಾರ್ಸಿದ ಹುಟ್ಟ್ಯಾನ.
ಹೌದಾ? ಹೌದು ಹೌದು,
ಹಂಗ ನಿಮ್ಮಲ್ಲಿ ಬೀರ್ ದೇವ್ರು ಹುಟ್ಟ್ಯಾನ, ಮನ್ಯಾಗ ಪತಿ ಭರಮದೇವ್ರಿದ್ರು,
ಹಾ
ಸತಿಪತಿ ಸಂಬಂಧ ಇಲ್ಲದೆ ಹುಟ್ಟದವ ಬೀರದೇವ್ರ.
ಹೌದು ಹೌದು ಬೀರಪ್ಪ.
ಬೀರದೇವ್ರ ಕಾರಿಕ ಭಂಡಾರದಿಂದ ಹುಟ್ಟಿಲ್ಲ ಅಂತ ಜರ ನೀ ಸಿದ್ಧ ಮಾಡಿದೆ ಅಂದ್ರ
ಹೌದಾ?
ಹದಿನೈದು ಸಾವಿರ ರೂಪಾಯಿ ರೊಕ್ಕ ಬಿಡ್ತಾ ಮಗಳ, ಹದಿನೈದು ಸಾವಿರ ರೊಕ್ಕ.
ಹೌದಾ ಹೌದಾ? ಯಾನ್ ಮಾಡತ್ತೀರಿ ನೀವು ಇಲ್ಲಿ?
ಸಣ್ಣ ಪಾರದನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಅಡ್ಡ ಹುಳ್ಳತ್ತಿದಿ ಇಲ್ಲಿ.
ಹೌದು ಹೌದು,
ಏ ಮಳ್ಳ, ಯಾ ದೇವ್ರು ಆತನ ಬಾಯಿಲಿ ಎಲ್ಲ ಅಪ್ಪ ಒಂದಿಂದ ಹುಟ್ಟ್ಯಾವತ್ತ, ನೀವು ಎಲ್ಲ ಮಸಿ ಮಾರ್ಯಾವ.
ಹಾ ಹೌದಾ?
ಯಾರು ಅವಪ್ಪ ಗಂಡ ಹೆಂಡತಿದಿಂದ ಹುಟ್ಟ್ಯಾವತ್ತಾನ ಮಳ್ಳ.
ಹೇಳ್ತಾರಪ್ಪ.
ವಿಚಾರ ಮಾಡಿ ಪುರಾಣ ಪುಸ್ತಕ ಓದವ್ರ ಹಾರ.
ಹೌದಾ
ಗೋರಖನಾಥ ತಿಪ್ಪೆ ಹುಟ್ಟ್ಯಾನ, ಅಲ್ಲೇ ಇದ್ದಳು ಅವಪ್ಪ.
ಹೌದಾ? ಅಲ್ಲಿ ಯಾರು ಬಂದ್ರು? ತಿಪ್ಪ್ಯಾಗ ಯಾರು ಬರ್ತಾರ ತಿನ್ನ?
ವೇಸೋ ಹನ್ನೆರಡು ವರ್ಷ ತಿಪ್ಪ್ಯಾಗಿದ್ದ ಗೋರಖನಾಥ ಬೂದಿ ಪುಡಿಯಾಗಿ ಹುಟ್ಟ್ಯಾನ ಮುತ್ತೆ ಚಸ್ಮಾ.
ಹೌದಾ? ಕೆದ್ರು ಮುಂದ.
ಏ ಸುಳ್ಳನು ಖರಿಯ ನಿಲಕ್ರ. ಆ ಗೋರಖನಾಥ ತಿಪ್ಪ್ಯಾಗ ಹುಟ್ಟ್ಯಾನ, ತಿಪ್ಪ್ಯಾಗ ಯಾರು ಇದ್ರು ಗಂಡ ಹೆಂಡತಿ ಯಾರಿದ್ರು ಹೇಳು.
ಹ್ಞೂ ಅಂದ ಇಲ್ಲಿ ಇಲ್ಲಿ ಏಳು ಮಂದಿ ಹುಟ್ಟಿರತ್ ಹೇಳ್ತಾರ ಅವ್ರು.
ಕಾನಿಪನಾಥ ಕಿವ್ಯಾಗ ಹುಟ್ಟ್ಯಾನ,
ಹೌದಾ?
ಕಿವ್ಯಾಗ ಗಂಡ ಹೆಂಡತಿ ಇದ್ರು
ಅಲ್ಯಾಗ ಹೋತಾರ್ರಿ ಕಿವ್ಯಾಗ.
ಅಟ್ ಕಿವಿ ದೊಡ್ಡ ಇದ್ವು ಆಕಿವು.
ಹೌದು ಹೌದು, ಜಾಗರ ಬೇಕಲ್ಲ ಹೊಲಕ್ಕ.
ನರಸಿಂಹನ ಅವತಾರ ತಾಳ್ದಂತ ಭಗವಂತ ಕೊಮನಾಗ ಹುಟ್ಟ್ಯಾನ, ಕೊಮನಾಗ ಯಾರು ಗಂಡ ಹೆಂಡತಿದ್ರು?
ಕಂಬನಾಗ ಏ ಅಲ್ಯಾಗ ಹೋತಾರ್ರಿ, ಮನ್ಯಾಗ ಹೊಲಕ್ಕೆ ಬರ್ಲಾಗ್ಯದ ಕಂಬನಾಗ ತಿಪ್ಪ್ಯಾಗ.
ಏ ಹುಚ್ಚುಗೊಳೆ ಹೇಳಾರ್ದೆ ಹೋದ್ರಿ ಜೀಪ್ ತೊಗೊಂಡು.
ಹಾ
ನಾ ತಲೆಯಾಗ ತೊಗೊಳಲ್ಲ, ತಲೆಯಾಗ ತೊಗೊಂಡ್ರೆ ಹುಟ್ಟುದೇನ ನಿಮ್ಮ ಎಲ್ಲಾ ಮೇಳ ಕಾಲಾಗೆ ಹುಟ್ಟಿದ.
ಅಂದ ಇದು
ಇವತನ ಮುತ್ಯಾನ ಬಾಯಾಗ ಮಣ್ಣು ಹೊಡೆದತ್ತ.
ಹಾ ಮುತ್ತಿಲ್ವ?
ಏ ಚಕ್ರಮಾಯಿ ಹೆಗಲ ಮ್ಯಾಲ ಮೊಮ್ಮಗ ತೇಳಿ ಹೆಗಲ ಮೇಲೆ ಕುಣಸ್ಕೊಂಡ್ರೆ ಏನ್ರಿ ಮಾಡೋ ಬಗ್ಗೆ ಅದು ಕಿವಿಯಾಗಿದ್ದು.
ಹೌದು, ಹೊಟ್ಟಿಗೆ ಹೆಲಿಕತ್ತಾರ ಬಂದು ಹೊಟ್ಟಿಗೆ.
ಅವ ಏನತನ ಕಾಲ ಕಾಲಿಗೆ ಹಾಯಲ್ಲ ಮುತ್ಯಾಗ ಹೊಟ್ಟಿಗೆ ಹಾಯ್ತೀನತನ.
ಹೌದಾ?
ಏ ಹೊಟ್ಯಾಗ ಮಲಕಾರ್ಸಿದ ದಿನ ಆಡ್ತಾನ.
ನಮ್ ಹೌದಾ?
ಅಗರ್ಕೆಡ ಮಂದಿಗೆ ಗೊತ್ತದೆಲ್ಲ.
ಹೌದು.
ಉರಮಾರಿ ದೇವ್ರ ಉಗ್ರಗಣ್ಣಿನ ದೇವ್ರ ಬೇಡದವ್ರಿಗೆ ಬೇಕಾದ ಕೂಡ ಅಂತ ದೇವ್ರ ದಿನ ಆಡ್ತಾನ.
ಹ್ಞೂ
ದಿನ ಹೋಳಿಗೆ ದಿನ ತಿಪ್ಪು ಗುಡಿಯಾಗ ಹಿಡಿ ಒಬ್ಬ ಕಾನ್ ಮಾಡ್ತಾನ ಖರೆ, ಹಿಡಿ ಊರಿಗೆ ಉಣಿಸ್ತಾನ.
ಹೌದಾ? ಹೌದು ಹೌದು.
ಮುನ್ನೂರದ ಅರವತ್ತು ದಿನದಾಗ ಈ ವರ್ಷ ನಂದೇ ಪೂಜೆ ಅದ.
ಹೌದಾ?
ನಂದೇ ಪೂಜೆ ಮಲ್ಕಾರ್ಸಿಂದು ನಮ್ಮ ತಮ್ಮ ಗದಿಗೇರಿಯನ ಇಪ್ಪತ್ನಾಲ್ಕು ವರ್ಷದಿಂದ ನಾ ಹೇರಿದ ಎರಡನೇದಮ್ಮ ಹೇರಿದ ಈ ಸದ್ಯ ತಮ್ಮ ನಿಹಾನಿನ ಗಣೇಶ ಚೌತಿ ತನ ಮಳ್ಳ ದಿನ ಬರ್ತಿ ದೇವರಿಂದ ಬೆವ್ರಿಯಾಗ ಹಾನು ನಿನ್ನೆ ಮಾದಣ್ಣ ಮಲ್ಕಾರ್ಸಿದ ಬೇಣಿಸಿನ ಭೇಟಿ ಅದು ಇಂದ ಬರ್ತಾನ.
ಹೌದು ಹೌದು, ಇನ್ನ ಹೊತ್ತದ. ಹ್ಞೂ
ಮತ್ತೆ ನಾಳೆಗೆ ಹಳ್ಳಿಗೌಡ್ರ ಮನ್ಯಾಗ ಆಡಿ ಊರಿಗೆ ಬರ್ತಾನ.
ಮತ್ ಹೋಳಿಗೆ ಕಡುಬು ತೊಗೊಂಡು ಬರ್ತಾನೆ.
ಅಂತ ಕಡಬ ತುಪ್ಪ ತಿನ್ನಂತ ದೇವ್ರು ನಂದದ. ನನ್ನ ಶರೀರ ಹಿಂಗಾದತ್ ಕೇಳಿದ್ರೆ ಏನ್ ಹೇಳು?
ಹೌದಾ?
ಆ ಹೊಟ್ಟಿಗೆ ಹಾಯ್ತಿರತ್ತನ ಮೊರಾದಿ ಮಣ್ಣಿಲ್ಲೋ ನೀವು ಯಾನ್ ನಿಮ್ಮ ಯಾವ ದೇವ್ರಂದು
ಓ ಹೌದು,
ಇದು ಅಲಗರ್ಜಿ ಹೊಟ್ಟೆ ಅಲ್ಲಿದು.
ಎಲ್ಲರ ತರ ಹೊಟ್ಟೆ ಆಗೋ ಹೋಗೋ ಪಕ್ಕಿ ಒಮ್ಮಿದಿಗೆ.
ಅದಕ್ಕೆ ಹೇಳ್ತಾ ನಿನಗ ಹಾದಿ ಹಿಡಿದು ಹಾದ್ರಿ ಭಾಳ ಮಂದಿ ನನ್ನ ಕೈಯಾಗ ಹೋಗ್ಯಾರ.
ಹೌದು ಹೌದಾ? ಹೌದಾ?
ಏ ನಿಮ್ಮ ಹಾಲು ಮತದಾಗ ಹಾಡವ ಜಗತ್ಕ ಬಜ್ಜಿ ಹಾಡವ ಕಂದಲ್ಗಾಯಿ ಬೀರ್ ಹಳ್ಯಾಗ ಇಲ್ಲೇ ಮಣೂರ್ದಾಗ ಹೇಳಾರ್ದೆ ಹೋಗ್ಯಾನ ಹುಚ್ಚ.
ಹೌದಾ? ಹೌದಾ? ನೋಡಲ್ಲಿ.
ಮತ್ತ ನಿನ್ನ ಅಡಿಯಪ್ಪ ಮಾರ ಹೇಳ್ತಿ ಏನ ಜೀವಂತ ಹಾನಿ ಕೇಳ್ಕೊ ಅವನಿಗೆ. ಸೋಲಾಪುರದಾಗ ಮೋ ಇಲ್ಲ ಚಿಮಡದಾಗ ಏನಾಯ್ತು ಪರಿಸ್ಥಿತಿ ಅನ್ನೋದು.
ಹೌದು ಹೌದು
ನನ್ನ ಬಾಯಾಗ ಸಿಕ್ಕರ ಹುಲಿ ಬಾಯಾಗ ಸಿಕ್ಕಂಗ.
ಹೌದಾ?
ಇವು ಒಂದೇ ನಿಂದ ಭಾಷೆ ಹಣೆ ಹೇಳ್ತಿ. ಅಫ್ಜಲ್ಪುರ ಅಫ್ಜಲ್ಪುರ ನನ್ನೂರ ಭಾಗವಡ ಸಿದ್ಧ ಕಾಲು ಹಾರಸ್ತಾನ ಒಂಟಗಾಲ್ ಕತ್ತಿ ಹಂಗ.
ಹೌದಾ? ನಾನ್ ಮಾಡೋದು ನಮ್ಮ ವಜ್ಜಾಗಿದೆ.
ನಾ ಎಲ್ಲ ಮಾಡಿದ್ವು ಗಿಡ ಏರಿ ಹಾಡಿದ ಭಾಗ್ಯವಾಡ್ಯಾಗ ಸಿರ್ಸೈಲ್ಗ ನನ್ಗೆ ಹದಿನೈದು ವರ್ಷ ಹಾಡಾಕ್ರ ನೀವು ಎಲ್ಲಿ ಹುಟ್ಟಿರಿ?
ಹುಂಚಿನ ಗಿಡ ಏರ್ರಿ ಮಾರ ಯಾವಾಗ.
ಆ ಮೊ ಅಂದ್ರೆ ನೀವು ಹುಟ್ಟುದೇನೆ ಈ ಮೂವತ್ತು ವರ್ಷ ಆಗ್ಯದ ಆತನ. ಏ ಮುತ್ಯನ ಬಾಯ ಮಣ್ಣು ಹೊಡೆದತ್ತು ಮುಜ ಅಫ್ಜಲ್ ಪುಂಡ್ಲಿ. ಏ ನಿಮ್ಮ ಮುತ್ಯಗಳು ಹೋಗ್ಯಾರ ಬಿಜ್ಜರಿ ಸ್ವಾಮ ಕಂದಲ್ಗಾಯಿ ಬೀರ. ನೀ ಇವ ಬಂದ ನೀವ ಪುಂಡು ಅಂತ ಹೆಸರನ್ನ ನಾ ಭಾಳ ಪುಂಡತನ.
ಇನ್ನಾದ್ರ ಇನ್ನ ಹೌದಾ? ಹೌದಾ?
ಮ ಮ ಇಲ್ಲ ಚಲೋ ರಾತ್ರಿ ಧಾತಿ ಅಕ್ರಾಕ ಜರ ಇವನಿಗೆ ಹುಚ್ಚಿ ಬಂದ್ರೆ ಮನ್ಯಾಗ ನಮ್ಮ ಪೋರಿಗೆ ಹೊರಗೆ ಹೋಯ್ತಾನ.
ಇನ್ನಾದ್ರ ಹ್ಞೂ
ನೀ ಅಂಗಳಾಗ ನಿಂದ್ರು ನಾ ಹುಚ್ಚಿ ಹೋಯ್ತೇತ ನೀವ ಪುಂಡು ಇವ
ಹೌದಾ? ಏ ಹಿಂಗ್ಯಾಗ?
ಮಳ್ಳ ಬೇರೆ ದೇವ್ರ ಕಾರಿಕ ಭಂಡಾರದಿಂದ ಹುಟ್ಟಿಲ್ಲ, ಗಂಡ ಹೆಂಡತಿಯಿಂದ ಹುಟ್ಟಿ ಅನ್ನತ ನೀ ಸಿದ್ಧ ಮಾಡಿ ನೀರು ರೊಕ್ಕವೈ.
ಹೌದಾ? ಬಿಡಬೇಡ ಬೇಡ ಹಚ್ಚಿಡ್ರಿ.
ನಾವ್ ನೀವು ಹೆಂಗ್ ಹುಟ್ಟಿದೇವ್ ಸಂಬಂಧ ಆಗಿ ಹೆಂಗ್ ಹುಟ್ಟ್ಯಾನಂತ ನೀ ಸಿದ್ಧ ಮಾಡಿ ರೊಕ್ಕವೈ.
ಹ್ಞೂ
ಕಾರಿಕ ಭಂಡಾರದಿಂದ ಹುಟ್ಟ್ಯಾನ ಪಾಪ ಇಲ್ಲ ಪಿಂಡ ಅಂತ ಹೇಳಿ ನಾ ರೊಕ್ಕ ಒಯ್ತಿಲ್ಲ.
ಹೌದಾ? ನೀವು ಒಯ್ಲ ನಾ ಒಯ್ ತಿಂತಿಂದು.
ಏ ಮಳ್ಳ ಬೀರ ದೇವ್ರ ಉರ್ಮರಿ ದೇವ್ರ ಉಗ್ರಗಣ್ಣಿನ ದೇವ್ರ ಸೋಮಘಾತಕ ದೇವ್ರ ಗೌಡ ಬಂಗಾಲಿ ಜೋಗಿ ದೇವ್ರ ನಾ ಅಂತವ್ರಿಗೆ ಸದ್ಯ ಜೀವಂತ ಆದ ದೇವ್ರ ಅದು ಗಾಂಜಿ ಕ್ಷೇತ್ರ ಸದ್ಯ ಹುನ್ನೂರಾಗ
ಹೌದು ಹೌದು ಹೌದಾ? ಹೌದಾ?
ಚಿಲಿಮೆ ತುಂಬಿ ಜರ ಇಟ್ಟು ಪೂಜೆ ಆಗ ನನ್ನ ಹೊಗಿ ಆತ ತಾನೇ ಚಿಗಲಿಮೆ ಖಾಲಿ ಆತ ನಾಲ್ಕು ಮಂದಿ ಹೋಗಿ ನೋಡ್ರದಾಗ
ಹೌದಾ? ಹೌದ ಹಂಗಾದ ದೇವ್ರ.
ಅಂತ ದೇವ್ರ ಗಂಡ ಹೆಂಡತಿ ಹುಟ್ಟ್ಯಾವ. ಎಲ್ಲಿ ಬಂದ್ರೆ ನಿಮ್ಮ
ಹೌದಾ? ಎಲ್ಲಿ
ಯಾವ ದೇವ್ರಿಗೆ ವಿಚಾರ ಮಾಡು, ಆ ದೇವ್ರ ಮೇಲೆ ಹೊಟ್ಟೆ ತುಂಬ್ಕೋತೀರಿ, ಅದೇ ದೇವ್ರ ಹೆಸರ ಮೇಲೆ ನಾಡಿ ಬೆಳಿತೀರಿ, ಆ ದೇವ್ರ ಗಂಡ ಹೆಂಡತಿ ಹುಟ್ಟೆ ಹೋಗ್ತೀರಿ.
ಹೌದು. ಹೌದು.
ಅದು ಎಂಥವ್ರು ಹುಟ್ಟಿದ್ರಿ ಹೋ ಶಿವ.
ಹೌದು.
ನೀವು ಹಾಲು ಮತ್ತು ಹಾಡೋರಲ್ಲ, ನೀವು ಈಕೆ ಹೆಂಗೆ ಹೋರಿ?
ಹ್ಞೂ. ಯಾಕೆ?
ಯಾವ ಬಾಯೋ
ಇದ್ಯಾ ಬೈ?
ಇದ್ದೇ ಬಾಯ್ ಯಾವ್ರಿ ಕೇಕಿ ಮಶಿವನಾಳ.
ಹೌದು. ಒಮ್ಮೆ ಹ್ಞೂ, ಅವ್ರದ್ದು ಮೊನ್ನೆ ಇದಾಗ.
ಇವ ಗಡ್ಡದವ ಹಿಂದಾತ, ನೀ ಮುಂದಾಗು.
ಹೌದು, ಅಟ್ರೆ ಅವ್ ಇವ್ರು ಬರ್ತಾರೆ ಇಂದ.
ಇವ ಇವ ಹಾ ನೋಡಿ ಮಿಶಿ ಮೇಲೆ ಕೈ ಹಾಕ್ತಾನೆ, ಮತ್ತೆ ನನ್ನ ಜೀಪ್ ನಾನು ನೋಡಿ ನನಗೆ
ಹೌದು, ನಿಮ್ ಮೇಲೆ ಯಾಕೆ ಕಣ್ಣಿಟ್ರ ಅವರು?
ಕಣ್ಣೆಟ್ಟೆಲ್ಲ ಇಮಾರತ್ ಎಟ್ಟಿ ಒಂದು. ಅದಕ್ಕೆ ಹೇಳ್ತಲ್ಲ ಯಾವುದೇ ಪ್ರಶ್ನೆ ಮಳ್ಳ.
ಹ್ಞೂ.
ಭಾಳ ಮಂದಿ ದೇವತರು ಸತಿಪತಿ ಹತ್ತಿಲ್ಲ.
ಹೌದಾ?
ಪಾರ್ವತಿ ಮಲಿ ಹಾಲ ತೆಗೆದು ಗೊಂಬಿ ಮಾಡಿದ್ರು, ಪರಮಾತ್ಮ ಜೀವ ತುಂಬದತ್ ಹೇಳ್ತಿ.
ಹೌದು.
ಗಣಪ ಪರಮಾತ್ಮ ಹೋಗಿದ, ಪಾರ್ವತಿ ಗಣಪತಿ ತಯಾರು ಮಾಡಿದಳು.
ಒಂದು.
ತಯಾರು ಮಾಡಿ ಬಾಗಲಿ ಕಾವಲಿಟ್ರು ಪರಮಾತ್ಮ ಬರೋಟಿಗೆ.
ಹೌದು.
ಹಳ್ಯಾಗ ಯಾರು ನಿಮ್ಮ ಆಯಿ ಜೀವ ತುಂಬಿದಳು ಆಕೆ ಗಣಪತಿಗೆ?
ಹೌದಾ? ಆವಾಗ
ತುಂಬದೇವ್ರು ಯಾರು ಹಳ್ಯಾಗ?
ಹೌದಾ?
ಮಾದೇವ್ ಹೊರ ಹೋಗಿದ್ದ, ಇನ್ನು ಝಳಕ ಬರಾಟಿ ಬಚ್ಚಲಕ್ ಮುಚ್ಚಳ ಪಾರ್ವತಿ ಬರ್ತಾನಂತ ಹೇಳ್ಕೊಂಡು ಮುತ್ಯ ಮೈ ಮೇಲೆ ಮಣ್ಣು ತೆಗೆದು ಗಣಪತಿ ಮಾಡಿ ಬಾಗಲಾಗಿಟ್ಟಳು.
ಹೌದು. ಕುಂಡ್ರು.
ಜೀವ ತುಂಬುದು ನೀ ಬಿಡುದ್ರ ಒಳಗತ್ತು ಪಾರದು.
ಹೌದು ಹೌದು, ಪರಮಾತ್ಮಗೆ.
ಅದಕ್ಕೆ ಅದಕ್ಕೆ ಪರಮಾತ್ಮ ಎಲ್ಲಿ ಹೋಗಿದ್ವ? ಕಬ್ಬಿಗೆ ಹೋಗಿದ.
ಹೌದು
ಇದು ಇದು ಗಾಬರಿಯಾಗಿ ಮೋತಿ ನೋಡ್ಲತ್ತದ ಇದು.
ಹೌದು, ಮಿಸಿ ಮ್ಯಾಕ ಇಳಿತಾರ ಮತ್ತ.
ಅದಕ್ಕೆ ಹೇಳ್ತಾರೆ ನಿಮ್ಗೆ, ನಿಮ್ಮ ವಿಷಯ ನಿಮ್ಗೆ ಪೂರ ಗೊತ್ತಿಲ್ಲ.
ಹೌದು ಹೌದು.
ಹೇಳಿದ ನೀವು ಎಷ್ಟು ಹಾಡೋರು ನೀವು ಒಬ್ಬನೇ ಅಲ್ಲ, ಎಷ್ಟು ಹಾಡೋರಿದ್ರಿ ಹಾಲು ಮತ್ತು ವಿಷಯ ನಿಮಗೆ ಯಾರಿಗೆ ಗೊತ್ತಿಲ್ಲ.
ಹಾ, ಹೌದು ಹೌದು
ಯಾರ ಕೇಳಿದ್ರೆ ಯಾನೋ ಹೇಳಕ್ ಬರಲ್ಲ ಇವ್ರಿಗೆ.
ಹೌದು ಹೌದ್ರಿಪ್ಪ.
ಸುಮ್ ಜರ ಸೂರ್ ಛಲೆ ಅದ, ಲಯ ಚಲೋ ಅದ.
ಹ್ಞೂ.
ಇವ ಒಬ್ಬ ಮತ್ತು ಅನ್ಕೆ ಅನ್ಕಿ ಮ್ಯಾಳ ಗದ್ಲಿ ಅಭಿಷಾರ ಇವ್ರು.
ಇಲ್ಲ, ಅವಳು ಜಿ ಪಿ ಬರ್ತೀರ ಅಗಳ ವಾರ್ ಕಂಬಿತ್ತು ಹೊಳ್ಳಿ ಹೋದ್ರ ಅವರು.
ಆಗಳ ಕತೆ ಹೇಳ್ದಲ್ಗ, ಇಂಥ ಕತೆ ಹೇಳೋದು, ಹೆಣ್ಮಕ್ಳ ಮೇಲೆ ಹಾಡೋದು, ಮಂಗ್ಯ ಮಾಡಿ ಬೀರ ಪೀಲ್, ಮಾಳ ಪೀಲ್, ಜಕ್ಕ ಪೀಲ್, ಬುಳ್ಳ ಪೀಲ್, ಯಾವ ದೇವ್ರದ್ದು ಹಾಡಂಗಿಲ್ಲ.
ಹ್ಞೂ. ಹೌದು. ಹಾ. ಹೌದು
ಬರೀ ಹೆಣ್ಮಕ್ಳು ಹಂಗಾಯ್ತು ಮುತ್ತೆ ಹಿಂಗಾಯ್ತು, ದಾರು ಕುಡಿತಿದ ಗಂಡ ಹೊಡೆದ ಹೆಂಡ್ತಿ ಹಿಂಗಾಯ್ತು ಹಿಂಗೆ ಇದೇ ಹಾಡ್ತಾರೆ.
ಹೌದಾ?
ಕವಿ ಮಾಡೋರು ಒಂದು ನಾಲ್ಕು ಮಂದಿ ಯಾರು ಸ್ಪೆಷಲಿಸ್ಟ್ ಅವರಲ್ಲಿ. ಏ ಯಾನ್ ಹಾಡಿದ್ರು ದೇವ್ರದ್ದು ಹಾಡ್ರಿ, ಯಾನ್ ಹಾಡಿದ್ರು ಮಾಳಿಂಗ್ರ ಅಂತ ಹಾಡ್ರಿ, ಯಾನ್ ಹಾಡಿದ್ರು ಬೀರ್ ದೇವ್ರದ್ದು ಹಾಡ್ರಿ, ನಿಮ್ಮ ಅಪ್ಪಗಳ್ದು ಹಾಡ್ರಿ, ನಿಮ್ಮ ಅಪ್ಪನ ಜೀವದ ಮ್ಯಾಲ ರೊಕ್ಕ ತಿತ್ತೀರಿ, ಹುಗ್ಗಿ ತಿತ್ತೀರಿ.
ಹೌದು, ಬಾರಿ ಬಾರಿ. ಹೌದಾ? ಹೌದಾ? ಹೌದು, ಹುಗ್ಗಿ ತಿತ್ತೀರಿ.
ಅದಕ್ಕೆ ಭಾಳ ಇವು ಯಾಕಂದ್ರೆ ಭಾಳ ಕೆಣ್ಕೋದು ಉಪಯೋಗ ಇಲ್ಲ.
ಹೌದು ಹೌದು ಹೌದ್ರಿಪ್ಪ. ಬರ್ಲೇನ ಹೊಸ ಕ್ಯಾಲಿ ಬರ್ಲಿ ಜನಪದಿನ.
ಹ್ಞೂ ನಮಗೆ ಚೇನು.
ದೇವ್ರ ಹಾಡಾಡ್ರಿ.
ಜತ್ ತಾಲೂಕದಾಗ ಉಮ್ಮದಿ ಊರಾಗ ಮಲಕಾರ ಸಿದ್ದನ ಕ್ಯಾಂಪ, ಮಲಕಾರ ಸಿದ್ದನ ಗುಡಿಯ ಒಳಗ ಉರಿಯುವುದು ನಂದ ದೀಪ.
ಒಂದ್
ಏ ಮನಸಿದ ಮೇಳ ಎಲ್ಲರಿಗಿ ಗೋಳ, ಮಂದಿಯ ಮೇಳ ಎಲ್ಲರಿಗಿ ಗೋಳ, ಸಬಕಾಗ್ಯದ ಅಪರೂಪ. ಏ ವೀರ ಮದುಗೊಂಡಾಗ ಬರುವ ಬೇಡತಿನ ನಿಂದೆ ಇರ್ಲಿ ಅಂದ ಕೃಪಾ. ಹತ್ತ ಹುಡುಗರು ಅರ್ಧ ಕೇಳಿ ಉಂಡಂಗಾಗ್ಯದ ಸಕ್ಕರೆ ತುಪ್ಪ.
ಹೇಳೋ ಬೆಸೆದಾರ ದರ್ಪ ಸಭ ಕೋಡರೆ ನೀವು ಬಾಳ ಏಂಪ ಹಣೆ ಹೇಳೋ ಬೆಸೆದಾರ ದರ್ಪ ಹಣಕ್ಕೆ ಬಂದೇರ ಕೇಳಕ್ಕೆ ಬರುದಿಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ. ಹಣಕ ಬಂದೇರಿ ಕೇಳಕ್ಕೆ ಬರುದಿಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ.
ಏ ಜತ್ತ ತಾಲೂಕದಾಗ ಉಮ್ಮದಿ ಊರಾಗ ಮಲ್ಕಾರ ಸೀತನ ಕ್ಯಾಂಪ.
ಕೆಂಪ
ಏ ಮಲ್ಕಾರ ಸೀತನ ಗುಡಿಯ ಒಳಗ ಉರುವುದು ನಂದ ದೀಪ. ಏ ಉಮದಿಯ ಮೇಳ ಎಲ್ಲರಿಗಿ ಗೋಳ, ಉಮ್ಮದಿ ಮೇಳ ಎಲ್ಲರಿಗಿ ಗೋಳ, ಸಬಕಾಗ್ಯದ ಅಪರೂಪ. ಉಮ್ಮದಿ ಹುಡುಗರ ಪದ ಕೇಳಿ ಜನರಿಗೆ ಉಂಡಂಗಾಗ್ಯದ ತುಪ್ಪ. ಉಮ್ಮದಿ ಹುಡುಗರ ಪದ ಕೇಳಿ ಜನರಿಗೆ ಉಂಡಂಗ ಸಕ್ಕರಿ ತುಪ್ಪ.
ಹೇಳುವ ದರ್ಪ ಸಭಗೋಡರೆ ಬಾಳ ಏಂಪ ಹಣೆ ಹೇಳುವ ಬೆಸೆದಾರ ದರ್ಪ ಹಣಕ ಬಂದೇರೆ ಕೇಳಕ್ಕೆ ಬರುದಿಲ್ಲ ಪ್ರಶ್ನೆ ಮಾಡ್ಕೊರೆ ನೀವು ನೆಪ. ಹಣಕ ಬಂದೇರೆ ಕೇಳಕ್ಕೆ ಬರುದಿಲ್ಲ ಪ್ರಶ್ನೆ ಮಾಡ್ಕೊರೆ ನೀವು ನೆಪ.
ಯಾಕ ಮುತ್ಯ ಆಗಳ ನೀನೇ ಹೇಳಿದಿ,
ಹೌದು ಹೇಳ್ಯಾರಲ್ರಿ.
ಹಾಡ್ದ ಹೊಟ್ಟಿ ಹಡ್ದ ಹೊಟ್ಟಿ ಬಂದತ್ತ, ಟೈಮ್ ಆರಾಗ್ಯದ ಬಂದದ.
ಹೌದು. ಹ್ಞೂ
ದಯವಿಟ್ಟು ನಮ್ಗೆ ಆರತಿ ಅಲ್ಲಕ್ಕೆ ಪರವಾನಗಿ ಕೊಡ್ಬೇಕಂತೇಳಿ ಕಮಿಟಿಯವ್ರಿಗೆ ವಿನಂತಿ ಮಾಡಿ ಹೇಳ್ತೀನಿ. ಇವ ಇವ ಎದ್ದಪ್ಪ ಇನ್ಯಾರಕ್ಕೆ ನೀನು
ಹೌದಪ್ಪ. ಹೌದು
ಯಾರಿಗೆ ಒಂದೇ ಪತ್ರ ಕೊಡ್ತಾಕತ್ತಿದ್ರೆ ಕೊಡ್ರಿ, ಎರಡು ಕೊಡ್ತಾಕತ್ತಿದ್ರೆ ಎರಡು ಕೊಡ್ರಿ, ಐದು ಕೊಡಂತ ತಾಯಿ ನಿಮಗೆ ಕೊಟ್ಟೇಳಿ ನಿಮ್ಮ ಹೊಲ ಮನೆಯಾಗ ಅಂದ್ರೆ ಐದು ಕೊಡ್ರಿ, ಹತ್ತು ಕೊಡಂತ ತಾಕತ್ತಿದ್ರೆ ಹತ್ತು ಕೊಡ್ರಿ ಅಂತ ಹೇಳ್ಯಾರ.
ಹೌದು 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 ಹೌದು
ದಯವಿಟ್ಟು ಮುಂದೆ ಯಾರೇ ಹಾಡ್ಲಿಕ್ಕೆ ಬರೋರು ಇರ್ಲಿಕ್ಕರೆ ಅಟೋಟಿಗೆ ಇದು ಎತ್ತರ ಕಟ್ಟಾಗಿ ಪೂರ ಪತ್ರ ಶೇಡಾಗಿ ಎಷ್ಟು ಮಳೆ ಬಂದರು ಮಂದಿ ಕುಂಡ್ರಕ್ ಆಶೀರ್ವಾದ ಮಾಡ್ರಿ ಅಂತ ಹೇಳ್ಕೊಂಡು ನಮ್ಮ ಮುದಿ ಸಂಗತಿ ನಿಮ್ಗೆಲ್ಲರೂ ಈ ಕೈ ಮುಗಿದು ಹೇಳ್ತಾರೆ.
ಹೌದಪ್ಪ ಹೌದು. ಹಾದಿ ಬರ್ಬೇಕು ಕಡೆ.
ಏ ಹಾದಿಗೆ ಅಲ್ತಾನ ಹೋಗಿ ಎಲ್ಲ ಮಂದಿ ಹಿಡಿತದ.
ಹೌದು
ಇದು ಕಟ್ಟೆ ಪೂರ ಆಯ್ತು ತಿಳಿನ ಅದು ನೇಮದ ಹಂಗೆ ತಾಯಿ ಆಶೀರ್ವಾದ ನಿಮ್ಗೆ ಆಯ್ತು ಅಂದ್ರೆ ಮುಂದೆ ಮಾಡ್ರಿ ಅಂತ ಹೇಳ್ಕೊಂಡು ಇಟ್ಟು ಅಪ್ಪಣೆ ಅದ.
ಹೌದು ಹೌದು.
ಹನ್ನೆರಡ ದೇವರಿಗೆ ಹರಕೆ ಹೊತ್ತರ ಬರಲಿಲ್ಲ ನೋಕ
ಕರಣ. ಮುದ್ದು ಮಗ ನನ್ನ ಮಗನ ಕಳವಲ್ಯಾಂಗ ಆರೇಣ.
ನನ್ನ ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ದೇವರಿಗರಕ್ಕೆ ವಾತರ ಬರಲಿಲ್ಲೇನ ಕರಣ. ಮುದ್ದು ಮಗ ನನ್ನ ಮಗನ ಕಳವಲ್ಯಾಂಗೋ ಆರಣ. ಹಾಲಗೆಲ್ಲ ಹವಳದ ತೊಟ್ಟೆ ಬಣ್ಣ ನನ್ನ ಮಗವೇ ರಮಾದಣ್ಣ. ಹಾಲಗೆಲ್ಲ ಹವಳದ ತೊಟ್ಟೆ ಬಣ್ಣ ನನ್ನ ಮಗವೇ ರಮಾದಣ್ಣ.
ಏ ತಾಯಿ ಕರಳ ಕೆಟ್ಟದೋ ಎಳ್ಳ ಅತಳ ಕಣ್ಬಾಯಿ ಒಂದೇ ಸವನ. ಎಲ್ಲಿ ಹುಡುಕಿದ್ರ ನನ್ನ ಮಗ ನನಗಾರ ಸಿಗತಾನ.
ಗಿತಾನ
ತೋಟ್ಲಾಗ ನೋಡ್ಯಾಳ ತನ್ನ ಕೂಸಿನ ಕೇಳತಾಳ ತಾಯಿ ಮಲ್ಲವನ. ಮಲ್ಲವ ಸಮವ ಕಣ್ಣು ಹೇಳ್ಯಾರ ಕನ್ನವ ನೋಡಿಲ್ಲ ಕೂಸಿ.
ಗೋಸೇನ.
ತಾಯಿ ಕನ್ನವ್ವ ದೇವಿ ನಮ್ಮವ್ವ, ತಾಯಿ ಕನ್ನವ್ವ ದೇವಿ ನಮ್ಮವ್ವ ಅಳತಾಳೋ ಎಳ್ಳ.
ಮುದ್ದು ಮಗ ನನ್ನ ಮಗನ ಕಳವಲ್ಯಾಂಗೋ ಆರಣ.
ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಹಾಲಗಲ
ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಸಿಗಲೇನ ಕರಣ. ಮುದ್ದು ಮಗ ನನ್ನ ಮಗನ ಕಳವಲ್ಯಾಂಗೋ ಆರಣ. ಹೊಲಗಲ ಒಳದ ದೊಡ್ಡ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಲಗಲ ಹವಳದ ದೊಡ್ಡ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಏ ನಡ್ದಾಳೆ ಧರ್ಮದ ಕಟ್ಟಿ ಕೇಳತಾಳ ನೆರ್ಮನಿ ಬಾಲ್ಯಾರನ, ನೆರ್ಮನಿ ಹೊರ್ಮನಿ ಬಾಲ್ಯಾರ ಹೇಳ್ಯಾರ ಕನ್ನವ ನೋಡಿದ
ಕೋಸೇನ.
ಮಗನಿಗೆ ಹುಡುಕುತ್ತ ಕನ್ನವ್ವ ಜಾಣ, ಪಂಡರ ಹೆಜ್ಜೆ ಹಿಡ್ದಾಳ ಕೂನ, ಮಗನಿಗೆ ಹುಡುಕುತ್ತ ಕನಬಾಯಿ ಬಂದಾಳೆ ಅಡವಿಯಾರೆ.
ಹರೇಣ.
ತಾಯಿ ಕನ್ನವ್ವ ದೇವಿ ನಮ್ಮವ್ವ, ತಾಯಿ ಕನ್ನವ್ವ ದೇವಿ ನಮ್ಮವ್ವ ಬಂದಾಳೋ ಜಾಣ.
ಮುದ್ದು ಮಗ ನನ್ನ ಮಗನ ಕಳವಲ್ಯಾಂಗೋ ಆರ್ಯಾಣ ಹಾಲಗಲ.
ತುಟಿ ಬಣ್ಣ ನನ್ನ ಮಗ ವೀರ ಮಾದಳ್. ದಮ್ರೈ ನಾನ್ ಜೋಡಿ ಮೊದಲೇ ಕೆಣ್ಕಂಗಿಲ್ಲ,
ಹೌದಾ?
ಮಳೆ ಬರ್ಲಿಲ್ಲ
ಹಾ, ಮಳೆ ಬರಲ್ಲ, ಊರು ದೂರ, ನಿಮ್ಮ ಊರು ಸನಿ ಅದ.
ಮೊದಲೇ ಕೆಣ್ಕಂಗಿಲ್ಲ.
ಹೌದು
ಎಟ್ಟು ನಿಮ್ಮ ಮಠ ಮನಿ ಮ್ಯಾಳ ಒಮ್ಮೆ ಕರೆಸಿ ಒತ್ತಟ್ಟಿ ಇಂಡಿ ತಾಲೂಕದ ನಾವು ಒಬ್ಬನೇ ಬರ್ತಾವ ಒಂದಿನ.
ಹೌದಾ
ನಿಮಗೆ ನನ್ನೊಂದು ಹರಿಕಿನೇ ಅದ, ಒಂದು ಮೂರು ಮಠ ಮನೆಯವ್ರು ಕೂಡಿಸ್ತಿ ಅಂದಾರ.
ಹೌದಾ
ಎಟ್ಟು ಮಾಳಿಗರ ಮ್ಯಾಳೆಲ್ಲ ಅಟ್ಟೆ ಒಂದೇ ಜನಾಗ ನನಗೊಬ್ಬನಿಗೆ ಎಂಟು ದಿನ ಹಾಡ್ಕ್ಯಾವ.
ಹೌದು
ಹಳ್ಯಾಗ ನಿಮ್ಗೆ ಅವ್ರಿಗೆ ಹಳ್ಯಾಗ ಮನೆ ಆ ಲಾಸ್ಟ್ ಸ್ಟೇಜ್ ಅದು.
ಹೌದು, ಲಾಸ್ಟ್.
ಮಳೆ ಎದ್ದದ
ಹೌದು. ಹ್ಞೂ
ಏ ಬ್ಯಾಡ, ಮಳೆ ಅದು ಪೈಸಿತಿ ಎಲ್ಲ ನೀವು ಹೋಗ್ಲಿಕ್ಕೆ ಬರಲ್ಲ, ಹಾದಿ ಭಾಳ ಕೆಟ್ಟ ಇದು. ಹಾಂ ಹಾಂ ಬ ಜೀಪೆ ಹೋಗಲ್ಲ.
ಹೌದು.
ಏ ಉದ್ಕಾಡ್ತಾವ್ರಿ ಅಪ್ಪ.
ಜೆ ಸಿ ಬರ್ತಾವತ್ತಲ್ರಿ.
ಏ ಜೆ ಸಿ ಬಂದು ನಮಗೆ ಎತ್ಕೊಂಡು ಹೋತಾವ ನಾವು. ಏ ಯಾಕಡೆ ಹೋದ್ರೆ ಹಾದೇ ಸಿಕ್ಕವು.
ಜೆ ಸಿ ಜೆ ಸಿ ಬಿ ಕೊಕಲೆ ಎಲ್ಲ ಟ್ಯಾಕ್ಟರ್ಗಳು.
ಹಾಂ ಎತ್ತಿದಳ ರುತಿಯ ಕೊಂತು ಬಾಯಿ ಬೆಳಗಿದಳ ರುತಿಯ.